ಪ್ರೀತಿಯ ವೀಕ್ಷಕರೇ, ಇದು ನಿಮಗೆ ಗೊತ್ತಿದೆ ಅಂತ ಅನ್ಕೋತೀನಿ. ನೋಡಿ, ಈಗ ಕರ್ನಾಟಕದಲ್ಲಿ ಏನು ಬೆಲೆಗಳು ಹೆಚ್ಚಾಗ್ತಾ ಇದಾವೋ ನೀವ್ ಅನ್ಕೊಂಡಿರ್ಬೋದು, ಹಾಲಿನ ಬೆಲೆ ಹೆಚ್ಚಾಯ್ತು ಅಷ್ಟೇ, ಕರೆಂಟ್ ಬೆಲೆ ಹೆಚ್ಚಾಯ್ತು ಅಷ್ಟೇ, ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಿದೆ ಅಷ್ಟೇ, ಅಷ್ಟಕ್ ಮಾತ್ರ ಹೆಚ್ಚಾಗಿರೋದು ಅಂತ ಎಲ್ಲೋ ಆ ಒಂದು ತಾತ್ಸಾರ ಮನೋಭಾವವನ್ನ ಹೊಂತಿರ್ಬೋದು, ಅಥವಾ ಒಳೊಳಗಡೆನೆ ಕ್ರೋಧ ವ್ಯಕ್ತ ಆಗ್ತಾ ಇರ್ಬೋದು, ಅಥವಾ ಬೀದಿಗೆ ಬಂದು ಸ್ಟ್ರೈಕ್ ಮಾಡೋಣ ಅನ್ನೋ ಮನ್ಸು ನಿಮ್ಮಲ್ಲಿ ಇರ್ಬೋದು. ಏನೇ ಇದ್ರೂ ಕೂಡ ಈ ಸತ್ಯ ನಿಮಗ್ ಗೊತ್ತಾದ್ರೆ ಖಂಡಿತ ನಿಮ್ಮಲ್ಲಿ ಒಂದಷ್ಟು ಬದಲಾವಣೆಗಳಂತೂ ಆಗ್ತವೆ. ಏನು ನೋಡಿ, ಈ ಹಾಲಿಗೆ ನಾಲ್ಕು ರೂಪಾಯಿ ಹೆಚ್ಚಿದ್ದಾರೆ, ಇವತ್ತಿಂದ ಅದು ಚಾಲ್ತಿಯಲ್ಲಿದೆ. ನೀವು ಕೂಡ ಆ ಪ್ರೈಸ್ ಅನ್ನು ಕೊಟ್ಟು ತಂದಿದ್ದೀರಾ. ಹಾಗಾದ್ರೆ ಹಾಲಿಗೆ ಮಾತ್ರ ನಾಲ್ಕು ರೂಪಾಯಿ ಕೊಟ್ಟುವ ನಾವು ಅಷ್ಟೇನಾ ನಾವು ಕೊಡ್ತಾ ಇರೋದು? ಆ ನಾಲ್ಕು ರೂಪಾಯಿ ಮಾತ್ರ ಹೆಚ್ಚಾಯ್ತಾ? ಒಂದ್ ಸ್ವಲ್ಪ ಯೋಚನೆ ಮಾಡಿ. ಎಲ್ಲೋ ಹೋಟೆಲ್ ಅಲ್ಲಿ ಟೀ, ಕಾಫಿ, ಹಾಲು ಹೀಗೆ ಹೋಗಿ ಅಲ್ಲಿ ಅವ್ರು ಇರೋ ಪ್ರೈಸ್ ಗಿಂತ ಹಾಲಿನ ಪ್ರೈಸ್ ಹೆಚ್ಚಾಯ್ತು ಅಂತ ಅಲ್ಲಿ ಕೊಡ್ತಾರೆ, ಜಾಸ್ತಿ ಮಾಡಿರ್ತಾರೆ. ಟೀ, ಕಾಫಿ, ಹಾಲು ಈ ಪ್ರೈಸ್ ಆಲ್ರೆಡಿ ಹೆಚ್ಚಾಗಿರುತ್ತೆ. ಕೇಳಿದ್ರೆ ಅವ್ರು ಹೇಳ್ತಾರೆ, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆಯಲ್ಲ ಸಾರ್, ನಾವ್ ಹೆಚ್ಚಿಸ್ಲಿಲ್ಲ ಅಂದ್ರೆ ಹೇಗೆ ಸಾರ್? ಖಂಡಿತ. Then ನೀವು ನೋಡಿ, ಸ್ವೀಟ್ ಅಂಗಡಿಗೆ ಹೋಗ್ತೀರಿ, ಹಾಲಿನಿಂದ ಮಾಡ್ತಕ್ಕಂತ ಪ್ರಾಡಕ್ಟ್ಗಳು ಯಾವಿವೆ ಅವೆಲ್ಲವುಗಳ ಪ್ರೈಸ್ ಅನ್ನ ಜಾಸ್ತಿ ಮಾಡ್ತಾರೆ. ಯಾಕೆ? ಹಾಲಿನ ಪ್ರೈಸ್ ಜಾಸ್ತಿ ಆಯ್ತಲ್ಲ ಸ್ವಾಮಿ, ಜಾಸ್ತಿ ಮಾಡೇ ಮಾಡ್ತಾರೆ. ಅಂದ್ರೆ ಒಂದರ ಹಿಂದೆ ಹಲವಾರು ಪ್ರೈಸ್ಗಳು ಜಾಸ್ತಿ ಆಗ್ತವೆ. ಈ ಸತ್ಯವನ್ನ ನಾವು ಅರ್ಥ ಮಾಡ್ಕೋಬೇಕು. ಜನಸಾಮಾನ್ಯರಾದಂತ ನಾವು ಪ್ರೈಸ್ಗಳು ಹೇಗೆ ಹೈಕ್ ಆಗ್ತಾ ಹೋಗ್ತವೆ, ನಮ್ ದುಡ್ಡಿಗೆ ಎಲ್ಲಿ ಕತ್ರಿ ಬೀಳ್ತಾ ಇರುತ್ತೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋಬೇಕು. ನಾವ್ ಅನ್ಕೋಬಹುದು ಒಂದು ಅಂತ, ನೋ, ಸತ್ಯ ತಿಳ್ಕೊಳ್ಳಿ ಪ್ರೀತಿಯ ವೀಕ್ಷಕರೇ, ಒಂದ್ರಿಂದ ಹಿಂದೆ ನೂರಾರು ಪ್ರೈಸ್ಗಳು ಜಾಸ್ತಿ ಆಗ್ತವೆ. ನೆಕ್ಸ್ಟ್ ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಿದೆ. ಅಯ್ಯೋ ಡೀಸೆಲ್ ಬೆಲೆ ಅಲ್ವಾ, ಹೋಗ್ಲಿ ಬಿಡಿ, ಏ ಅದು ಕೂಡ ಸ್ವಲ್ಪ ಜಾಸ್ತಿ ಆಗ್ಬೇಕಲ್ವಾ, ಎಲ್ಲೋ ಒಂದ್ ಕಡೆ ಎಷ್ಟೋ ದಿನಕ್ಕೊಂದ್ಸಾರಿ ಮಾಡ್ತಾರಲ್ವಾ ಅಂತ ನಿಮ್ ಮನೋಭಾವ ಆದ್ರೆ ಇಲ್ಲ ಇಲ್ಲ, ಅದು ಕೇವಲ ಡೀಸೆಲ್ ಬೆಲೆ ಅಲ್ಲ. ನೀವು ನೋಡಿ, ಅದ್ರ ಹಿಂದೆ ಈರುಳ್ಳಿ, ಮನೆಯಲ್ಲಿ ಪ್ರತಿದಿನ ಬಳಸಕ್ಕಂತ ಈರುಳ್ಳಿ, ಟೊಮೊಟೊ, ತರಕಾರಿ, ಹಣ್ಣುಗಳು, ಎಣ್ಣೆ ಕಾಳುಗಳು, ದವಸ ಧಾನ್ಯಗಳು ಎಲ್ಲರ ಬೆಲೆ ಜಾಸ್ತಿ ಆಗುತ್ತೆ. ಹೇಗೆ ಅಂತೀರಾ? ನೋಡಿ ಸ್ವಾಮಿ, ನಾವು ಆ ಈರುಳ್ಳಿಯನ್ನ ತಲೆ ಮೇಲೆ ಹೊತ್ಕೊಂಡ್ ಬರಲ್ವಲ್ಲ, ನಾವು ಬೇರೆ ಕಡೆಯಿಂದ ಅದನ್ನ ಆಮದು ಮಾಡ್ಕೊಂಡು ನಮ್ ಮನೆ ಬಳಿಗೆ ಬರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಟ್ರಾನ್ಸ್ಪೋರ್ಟೇಶನ್ ಅಂತ ಬೇಕಲ್ಲ, ಟ್ರಾನ್ಸ್ಪೋರ್ಟೇಶನ್ಗೆ ಪೆಟ್ರೋಲು ಡೀಸೆಲ್ ಅಂತ ಬೇಕಲ್ಲ. ಆ ಟ್ರಾನ್ಸ್ಪೋರ್ಟೇಶನ್ ಹೊರೆನ ಆ ಒಂದು ವ್ಯಾಪಾರಸ್ಥ ಹೊತ್ಕೋತಾನ? ಇಲ್ಲ, ಜನಸಾಮಾನ್ಯರ ಮೇಲೆ ಹಾಕೋದು. ತರಕಾರಿ ಬೆಲೆ ಹಾಕ್ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಶನ್ ಅಂತ ಜಾಸ್ತಿ ಆಗುತ್ತೆ, ಎಣ್ಣೆ ಕಾಳುಗಳ ಬೆಲೆ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಶನ್ ಅಂತ ಆಗುತ್ತೆ.
ಪ್ರತಿಯೊಂದು ನಾವು ಕೊಂಡುಕೊಳ್ತಕ್ಕಂತ ಟ್ರಾನ್ಸ್ಪೋರ್ಟೇಶನ್ ಅವಲಂಬಿಸಿರ್ತಕ್ಕಂಥ ಎಲ್ಲ ಬೆಲೆಗಳು ಜಾಸ್ತಿ ಆಗ್ತವೆ. ನೋಡಿದ್ರ ಪ್ರೀತಿ ವೀಕ್ಷಕರೇ, ಒಂದು ಅಂತ ಅನ್ಕೊಳ್ತಾ ಇದೀವಿ ನಾವು, ನೋ ನೋ, ಹಲವಾರು ಪ್ರೈಸ್ಗಳು ಜಾಸ್ತಿ ಆಗ್ಬಿಡ್ತವೆ. ಏ ವಿದ್ಯುತ್ ದರ ಅಲ್ವಾ, ಮೂವತ್ತಾರು ಪೈಸಾ ಅಲ್ವಾ, ಹೋಗ್ಲಿ ಬಿಡು ಹಂಗಂದ್ರೆ ಸುಳ್ಳು. ಅದ್ರ ಹಿಂದೆ ಐರಿನ್ ಅಂಗಡಿಯವನು ಬೆಲೆ ಜಾಸ್ತಿ ಮಾಡ್ತಾನೆ, ಫ್ರಿಜ್ ಗಳಲ್ಲಿ ಇಟ್ಟಿ ಕೊಡ್ತಕ್ಕಂತ ವಸ್ತುಗಳ ಬೆಲೆ ಜಾಸ್ತಿ ಆಗ್ತವೆ. ಫ್ಲೋರ್ ಮಿಲ್ ಹೋಗ್ ಬಂದ್ರೆ ಆ ಫ್ಲೋರ್ ಮಿಲ್ ನಲ್ಲಿ ನೀವೇನ್ ಹಿಟ್ಟನ್ ಮಾಡಿಸ್ಕೊಂಡ್ ಬಂದ್ರು ಅದ್ರ ಬೆಲೆ ಜಾಸ್ತಿ ಆಗುತ್ತೆ. ಗ್ರೈಂಡರ್ ಹೋದ್ರೆ ಆ ಗ್ರೈಂಡರ್ ನವನು ಅದ್ರ ಬೆಲೆ ಜಾಸ್ತಿ ಮಾಡಿರ್ತಾನೆ. ಯಾಕೆ ಯಾಕೆ ಸ್ವಾಮಿ ಹಿಂಗ್ ಮಾಡಿದ್ರಿ ಅಂತ ಕೇಳಿದ್ರೆ, ಸಾರ್ ಕರೆಂಟ್ ಬಿಲ್ ಜಾಸ್ತಿ ಆಯ್ತಲ್ಲ ಸಾರ್ ಅಂತಾನೆ. ಏನ್ ಮಾಡಿದ್ರಿ ಅಲ್ವಾ ಪ್ರೀತಿ ವೀಕ್ಷಕರೇ? ಒಂದು ಬೆಲೆ ಎರಡು ಬೆಲೆ ಅಷ್ಟೇ ಜಾಸ್ತಿ ಆಯ್ತು ಅಂತ ನೀವೇನಾದ್ರೂ ಅಂದ್ಕೊಂಡ್ರೆ ಅದು ನಮ್ಮ ತಪ್ಪು ಕಲ್ಪನೆ. ಅದ್ರ ಹಿಂದೆ ನೂರಾರು ಬೆಲೆಗಳು ಜಾಸ್ತಿ ಆಗ್ಬಿಡ್ತವೆ. ಕೊಡೋರು ಯಾರು? ಯಾರು ಕೊಡ್ತಾರೆ ಇದನ್ನ? ಜನಸಾಮಾನ್ಯರು ನಾವೇ. ಪ್ರೀತಿ ವೀಕ್ಷಕರೇ, ಅರ್ಥ ಮಾಡ್ಕೊಳ್ಳಿ, ಈ ಎಲ್ಲಾ ಬೆಲೆಗಳನ್ನ ನಾವೇ ತೆಗ್ತಾ ಇದೀವಿ. ಇಂಡೈರೆಕ್ಟ್ ಆಗಿ ಎಷ್ಟೋ ಬೆಲೆಗಳು ಜಾಸ್ತಿ ಆಗ್ಬಿಡ್ತವೆ. ಹೇಳಿಕೆಗೆ ಒಂದು ಎರಡು ಮೂರು ಅಷ್ಟೇ ಆಗ್ತಾ ಇರೋದು. ತಿಂಗಳು ಸಂಬಳ ಮಾತ್ರ ಅಷ್ಟಷ್ಟೇ ಇದೆ, ಆದ್ರೆ ಜೇಬ್ ಖಾಲಿ ಮಾತ್ರ ಜಾಸ್ತಿ ಆಗ್ತಾ ಇದೆ. ಇನ್ ಮುಂದೆ ನೋಡ್ಕೊಳ್ಳಿ, ನಿಮ್ಮ ಸಂಬಳ ಇದುವರೆಗೆ ಏನ್ ಬರ್ತಾ ಇತ್ತೋ, ಎಷ್ಟು ಖರ್ಚಾಗ್ತಿತ್ತೋ ಅದ್ರ ಜೊತೆಗೆ ಇನ್ನೆಷ್ಟು ಖರ್ಚಾಗ್ತದೆ ಬರ್ದಿಡಿ ಪ್ರೀತಿ ವೀಕ್ಷಕರೇ. ಇನ್ನು ಮುಂದೆ ಎಷ್ಟಾಗ್ತವೆ? ಟೀ ಕುಡಿದ್ರೆ ಎಷ್ಟಾಗುತ್ತೆ, ಕಾಫಿ ಕುಡಿದ್ರೆ ಎಷ್ಟಾಗುತ್ತೆ, ತರಕಾರಿ ತರಕ್ ಹೋದ್ರೆ ಎಷ್ಟಾಗುತ್ತೆ, ಪ್ರತಿಯೊಂದು ಪ್ರೈಸ್ಗಳು ಇದ್ರ ಹಿಂದೆ. ಪ್ರೀತಿ ವೀಕ್ಷಕರೇ, ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿದೆ, ಜವಾಬ್ದಾರಿಯುತವಾಗಿ ಯೋಚನೆ ಮಾಡ್ಬೇಕಾಗಿದೆ. ನಮ್ಮ ಬದುಕುಗಳು ಎತ್ತ ಸಾಗಿವೆ, ಸರ್ಕಾರಗಳು ನಮ್ಮ ಬದುಕುಗಳನ್ನ ಎತ್ತ ಕಡೆ ಕೊಂಡೊಯ್ತಿವೆ. ಹಲವಾರು ಜನ ತಜ್ಞರು ಹೇಳ್ತಿದ್ದಾರೆ, ಈ ಪ್ರೈಸ್ ಗಳನ್ನ ಏರಿಸುವ ಕ್ರಮ ಬೇಕು, ಆದ್ರೆ ಎಲ್ಲೆಲ್ಲಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸ್ಬೇಕೋ, ಹೇಗೆ ಹೇಗೆ ಕ್ರೋಢೀಕರಿಸ್ಬೇಕೋ, ಎಲ್ಲೆಲ್ಲಿ ಅನುಪಯುಕ್ತ ಖರ್ಚುಗಳಿದ್ದಾವಲ್ಲ, ದುಂದು ವೆಚ್ಚಗಳಿದ್ದಾವಲ್ಲ ಸರ್ಕಾರದವು, ಅವುಗಳನ್ನ ಹೇಗೆ ಹೇಗೆ ಮಾಡ್ಬೇಕು, ಎಷ್ಟು ಮಾಡ್ಬೇಕು ಅಂತ ಹೇಳಿ ಆಲೋಚನೆ ಭರಿತವಾಗಿ ಮಾಡಿದ್ರೆ, ಅಲ್ಲಿ ಕಡಿತಗಳನ್ನು ಮಾಡಿದ್ರೆ ಜನಸಾಮಾನ್ಯರ ಮೇಲೆ ಹೊರೆ ಹಾಕೋ ಅವಶ್ಯಕತೆ ಇಲ್ಲ ಅಂತಕ್ಕಂತ ಒಂದು ಹೇಳಿಕೆಗಳು ಬರ್ತಿದಾವೆ ನೋಡಿ. ಅಂದ್ರೆ ಈ ದುಂದು ವೆಚ್ಚಗಳನ್ನು ಬಿಟ್ರೆ ಖಂಡಿತ ಜನಸಾಮಾನ್ಯನ ಮೇಲೆ ಹೊರೆ ಹಾಕುವಾಗಿಲ್ಲ. ಪ್ರೀತಿ ವೀಕ್ಷಕರೇ, ಈ ಬೆಲೆ ಏರಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.